ಹಾಯ್ ಹಲೋ ನಮಸ್ಕಾರ, ವಿಲೇಜ್ ಮಸಾಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಪ್ಪ ಅಂದರೆ ನಾನು ಅಂಬೂರು ಬಿರಿಯಾನಿ ಮಾಡಿದೆ. ಅಂಬೂರು ಬಿರಿಯಾನಿ ಭಾಳ ಟೇಸ್ಟ್ ಅಂದರೆ ಟೇಸ್ಟಾಗಿ ಬಂದಿತ್ತು. ಅದಕ್ಕೆ ಈ ವಿಡಿಯೋ ಮಾಡಿ ನಿಮ್ಗೆ ತೋರ್ಸೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಟೇಸ್ಟಾಗಿ ಬಂದಿತ್ತು, ನೀವು ಒಂದ್ಸರಿ ಟ್ರೈ ಮಾಡಿರಿ ಅಂತ ಹೇಳ್ತಾ ಬರ್ರಿ ಫ್ರೆಂಡ್ಸ್, ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೆ. ಮತ್ತೇನಪ್ಪ ಅಂದ್ರೆ ಇಲ್ಲಿ ಹತ್ತರಿಂದ ಹದಿನೈದು ಮೆಣಸಿನ್ಕಾಯಿನ ಬಿಸಿನೀರಿನಾಗ ನೆನೆಸಿಟ್ಕೋಬೇಕು ಈ ಥರ ಒಂದು ಇಪ್ಪತ್ತು ನಿಮಿಷ ಇಟ್ಕೊಂಡ್ಮ್ಯಾಗ. ನೆಕ್ಸ್ಟ್ ಏನಂದ್ರೆ ಇದಕ್ಕೆ ನೋಡಿರಿ ಜೀರಿಗೆ ತೊಗೊಂಡೇನೆ ಒಂದು ಸ್ಪೂನ್ ಅಷ್ಟೇ ಜೀರಿಗೆ ತೊಗೊಂಡೇನಿ. ಮತ್ತು ಇಲ್ಲೇ ನೋಡಿರಿ ಸ್ವಲ್ಪ ಸೋಂಪು ಬಡೆ ಸೊಪ್ಪು ತೊಗೊಂಡೇನಿ, ಒಂದು ಕಪ್ಪಷ್ಟು ಟಮಾಟೆ ಹಣ್ಣು ತೊಗೊಂಡೇನಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡು ನಾನು. ಮತ್ತು ಇಲ್ಲೇ ಒಂದು ನಿಂಬೆಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡೇನೆ. ನೆಕ್ಸ್ಟ್ ನೋಡಿರಿ ನಾನು ಇಲ್ಲೇ ಇದಕ್ಕೆ ಒಂದು ಕಪ್ ಅಷ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು ತೊಗೊಂಡೇನೆ. ಮತ್ತು ನೆಕ್ಸ್ಟ್ ಏನಂದ್ರೆ ಇದಕ್ಕೊಂದು ಅರ್ಧ ಕಪ್ ಅಷ್ಟು ಮೊಸರು ತೊಗೊಂಡೇನಿ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ತೊಗೊಂಡೇನೆ. ಮತ್ತು ನೆಕ್ಸ್ಟ್ ಏನಂದ್ರೆ ಇದಕ್ಕೆ ನೋಡಿರಿ ಕೊತ್ತಂಬರಿ ಮತ್ತು ಪುದೀನ ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಅಷ್ಟು ತೊಗೊಂಡು ಒಂದ್ರಾಗ ಹಾಕಿಟ್ಕೊಂಡೇನೆ. ಇಲ್ಲೇ ನಾನು ಚಕ್ಕೆ ತೊಗೊಂಡೇನಿ, ಮತ್ತು ಎರಡು ಸ್ಟಾರ್, ಕಾಳು ಮೆಣಸು ಒಂದು ಐದಾರು, ಮತ್ತು ಮೂರು ಏಲಕ್ಕಿ, ಮತ್ತು ಸ್ವಲ್ಪ ಲವಂಗ ತೊಗೊಂಡೇನಿ. ಇಲ್ಲಿ ನೋಡಿರಿ ಪಲಾವ್ ಎಲೆ ತೊಗೊಂಡೇನಿ. ಮತ್ತು ನೆಕ್ಸ್ಟ್ ನೋಡಿರಿ ಇಲ್ಲಿ ಅರ್ಶಿನ ಪುಡಿ ಹಾಕೋಬೇಕಾಕೈತಿ. ಆಮೇಲೆ ಬಿರಿಯಾನಿ ಮಸಾಲ ಬೇಕು, ಧನಿಯಾ ಪೌಡ್ರ ನೋಡಿರಿ, ಅರ್ಶಿನ ಪೌಡ್ರ ಎಲ್ಲನೂ ಎತ್ತಿ ಸೈಡಿಗೆ ಇಟ್ಕೊಂಡಿರ್ಬೇಕು. ಇವಾಗ ನೋಡಿರಿ ಫ್ರೆಂಡ್ಸ, ಇಲ್ಲಿ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾನು ಮೆಣ್ಸಿನ್ಕಾಯಿ ನೆನೆಸಿಟ್ಕೊಂಡಿದ್ದೆಲ್ಲ ಇಪ್ಪತ್ತು ನಿಮಿಷ, ಆ ಮೆಣ್ಸಿನ್ಕಾಯಿನ ನಾವು ಇಲ್ಲೇ ಮಿಕ್ಸಿ ಹಾಕೋಬೇಕಾಕೈತಿ. ಇಲ್ಲಿ ನೋಡಿರಿ ನಾನು ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೆಲ್ಲ ಇದನ್ನೂ ಅದ್ರ ಒಳಗಡೆ ಹಾಕ್ಬೇಕಾಕೈತಿ. ಹಾಕಿ ಏನಿಲ್ಲ ಫ್ರೆಂಡ್ಸ್, ಇದನ್ನ ಅದೇ ನೀರಲ್ಲಿ ನೆನೆಹಾಕಿಟ್ಟಿರ್ತೇವಲ್ಲ ಆ ನೀರು ಹಾಕಿಬಿಟ್ಟೆ ಮಿಕ್ಸಿ ಮಾಡ್ಕೋಬೇಕು, ಸಣ್ಣಗೆ ರುಬ್ಕೋಬೇಕು ಅದನ್ನ. ಬರ್ರಿ ರುಬ್ಕೊಂಡು ಬರೋಣ. ರುಬ್ಬಿದ ಮೇಲೆ ಹೆಂಗೆ ಕಾಣ್ತೈತೆ ಅಂಥೇಳಿ ನೀವು ನೋಡಿರಿ. ಮತ್ತು ಇನ್ನೊಂದು ಏನಂದ್ರೆ ಈ ಬಿರಿಯಾನಿ ಭಾಳ ಅಂದ್ರೆ ಚೆನ್ನಾಗಿ ಬಂದಿತ್ತು, ನೀವು ಒಂದ್ಸರಿ ಟ್ರೈ ಮಾಡಿರಿ ಅಂತ ಹೇಳ್ತಾ ಬರ್ರಿ ಈಗ ಮಿಕ್ಸಿ ಹಾಕ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇಲ್ಲೇ ಮಿಕ್ಸಿ ಹಾಕಿದ ಮೇಲೆ ಈ ಥರ ಕಾಣ್ತೈತೆ ಅದು ಚೆಂದಾಗೆ. ನೋಡಿರಿ ಎಷ್ಟು ಕೆಂಪೈತೆ ಅಂಥೇಳಿ. ಇವಾಗ ನೆಕ್ಸ್ಟ್ ಏನಂದ್ರೆ ತುಪ್ಪ ಬೇಕು ಅದಕ್ಕೆ ಸ್ವಲ್ಪ ಬಿರಿಯಾನಿ ಬಿರಿಯಾನಿಗೆ. ಬರ್ರಿ ಈಗ ಹೋಗೋಣ ಮಾಡೋಣ್ರಿ ಬಿರಿಯಾನಿ ಹೆಂಗೆ ಬರ್ತೈತೆ ಅಂಥೇಳಿ ನೋಡಿರಿ. ನೋಡಿರಿ ನಾನಿಲ್ಲೇ ಒಂದು ದೊಡ್ಡ ಪಾತ್ರೆ ತೊಗೊಂಡೇನೆ, ಅದಕ್ಕೆ ತುಪ್ಪ ಹಾಕೊಳತ್ತೇನೆ. ತುಪ್ಪ ಹಾಕೋಬೋದು, ನೀವು ಬಿಡ್ಬೋದು. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿ ಬರ್ತದೆ ಅಂತೇಳಿ ತುಪ್ಪ ಹಾಕ್ಕೊಳೋದು. ಇಲ್ಲ ಅಂದ್ರೂ ಏನು ತೊಂದರೆ ಇಲ್ಲ, ನೀವು ಎಣ್ಣೆ ಹಾಕಿಬಿಟ್ಟು ಮಾಡ್ಕೋಬೋದು. ನೋಡಿರಿ ಅದ್ರ ಜೊತೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೇನೆ. ನೋಡಿರಿ ಈ ಬಿರಿಯಾನಿನ ನೀವು ಮಾಡಿರಿ, ನಾನು ಇದು ಫಸ್ಟ್ ಟೈಮ್ ಮಾಡಿದೆ, ಭಾಳ ಅಂದರೆ ಭಾಳ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನೀವು ಮಾಡಿ ಈ ಥರ ಬಿರಿಯಾನಿ ತಿನ್ನಿರಿ, ತಿಂದುಬಿಟ್ಟು ನನಗೆ ಹೇಳ್ರಿ ಹೆಂಗಾಗಿತ್ತು ಅಂಥೇಳಿ. ನನಗನ್ಕು ಬಿರಿಯಾನಿ ಮಾಡಿ ಭಾಳ ಖುಷಿ ಆತು. ನೋಡ್ರಿ ಇಲ್ಲೇ ಸೋಂಪು ಬಡೆ ಸೊಪ್ಪನ್ನ ಹಾಕ್ಕೊತಾ ಇದ್ದೇನೆ ನಾನು. ಒಂದು ಸ್ಪೂನ್ ಅಷ್ಟಿತ್ತದ ಬಡೆ ಸೊಪ್ಪು, ನೀವು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಹಾಕೊಂಬಿಟ್ಟು ಸ್ವಲ್ಪ ಬಿಸಿ ಆಗೋ ತನಕ ಈ ಥರ ಇದು ಮಾಡ್ಬೇಕು. ನೋಡಿರಿ ಸ್ವಲ್ಪ ಅದು ಬಿಸಿ ಎಲ್ಲ ಆಯ್ತಂದ್ರೆ ನೆಕ್ಸ್ಟ್ ಏನಪ್ಪ ಅಂದರೆ ಚಕ್ಕೆ ಅದು ಮಸಾಲೆ ಐಟಮ್ ಹೇಳಿದ್ದೆ ನಿಮ್ಗೆ, ಕಾಳು ಮೆಣಸು, ಲವಂಗ, ಆಮೇಲೆ ಅದು ಸ್ಟಾರ್ ಎರಡು ಅದೆಲ್ಲ ಸೇರಿ ಹಾಕ್ಬೇಕು ಇದಕ್ಕೆ.
ಹಾಕಿ ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ಹುರ್ಕೊಂಡು ಬಿಸಿ ಆಯ್ತಂದ್ರೆ ನೆಕ್ಸ್ಟ್ ಏನಿಲ್ಲ ಫ್ರೆಂಡ್ಸ್, ಇದಕ್ಕೆ ನಾವು ತೊಗೊಂಡಿರ್ತೇವಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದು ಉಳ್ಳಾಗಡ್ಡಿನ, ಆ ಉಳ್ಳಾಗಡ್ಡಿನ ಇದಕ್ಕೆ ಹಾಕೋಬೇಕು. ನೋಡಿರಿ, ನಾ ಇಲ್ಲಿ ಒಂದು ಕಪ್ ತೊಗೊಂಡೆ. ಒಂದು ಕಪ್ ಅಂದ್ರೆ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಒಂದು ಸಣ್ಣವಾದರೆ ಎರಡು ಉಳ್ಳಾಗಡ್ಡಿ ತೊಗೋರಿ, ದೊಡ್ಡದಾದ್ರೆ ಒಂದು ತೊಗೊಳ್ರಿ. ನೋಡಿರಿ, ನಾ ಇಲ್ಲಿ ಒಂದು ಕಪ್ ಅಂದ್ರೆ ಎರಡು ಉಳ್ಳಾಗಡ್ಡಿ ಇತ್ತು ಸಣ್ಣದು. ಈ ಥರ ಕಟ್ ಮಾಡ್ಕೋಬೇಕು. ಪೂರ ಪೀಸ್ ಮಾಡೋಷ್ಟು ಏನು ಅವಶ್ಯಕತೆ ಇರಲ್ಲ. ಹಿಂಗೆ ಉದ್ದುದ್ದಾಗಿದ್ದರೆ ಚೆನ್ನಾಗಿ ಇರ್ತೈತಿ, ಅದಕ್ಕೆ ಹಿಂಗೆ ಉದ್ದುದ್ದಾಗೆ ಕಟ್ ಮಾಡಿ ಹಾಕ್ರಿ. ಈ ಥರ ಎಲ್ಲ ಹಾಕೊಂಡ್ಮೇಲೆ ನೀವು ನೋಡಿರಿ ಈ ಥರ ಹುರ್ಕೋಬೇಕು. ನೋಡಿರಿ, ಮತ್ತು ನಾನು ವಿಡಿಯೋ ಎಲ್ಲ ನೋಡತ್ರ ನಿಮ್ಗೆ ಭಾಳ thanks. ಇನ್ನೂ ಒಂದು ಸ್ವಲ್ಪ ಸಬ್ಸ್ಕ್ರೈಬರ್ ಎಲ್ಲ ಮಾಡಿಸ್ಬೇಕು, ನೀವು ನನಗೆ ಹೆಲ್ಪ್ ಮಾಡ್ಬೇಕು. ಭಾಳಷ್ಟು ನನಗೊಂದು ಸ್ವಲ್ಪ ಹೆಲ್ಪ್ ಮಾಡಿದರೆ ನನಗೂ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಎಲ್ಲ ಹಾಕೋದವು. ನೋಡಿರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೇನೆ ಒಂದು ಸ್ಪೂನಷ್ಟು. ಒಳ್ಳೊಳ್ಳೆ ವಿಡಿಯೋ ಎಲ್ಲ ಮಾಡಿ ನಿಮ್ಗೆ ತೋರಿಸ್ಬೇಕಂತೈತಿ. ಮತ್ತು ದೇವಸ್ಥಾನ ವಿಡಿಯೋನು ಮೊನ್ನೆ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ನೆಕ್ಸ್ಟ್ ಅದನ್ನು ವಿಡಿಯೋ ಹಾಕಿ ನಿಮ್ಗೆ ತೋರಿಸ್ತೇನೆ. ನೋಡಿರಿ ಹೆಂಗಿರ್ತೈತಿ ಅಂಥೇಳಿ. ನೋಡಿರಿ ಫ್ರೆಂಡ್ಸ್, ಇಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಮೇಲೆ ಸ್ವಲ್ಪ ಹುರ್ಕೋಬೇಕು. ಮೀಡಿಯಮ್ ಫ್ಲೇವರ್ ಇಟ್ಕೋರಿ, ಸ್ವಲ್ಪ ಬಿಸಿ ಕಮ್ಮಿ ಒಳಗೆ ಇಟ್ಕೊಳ್ರಿ, ಇಲ್ಲ ಹೊತ್ತಿ ಬಿಡ್ತೈತಿ ಅದು. ಸ್ವಲ್ಪ ಉರಿ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ನೀವು ಹಿಂಗೆ ಮಾಡಿದ್ರೆ ಹೊತ್ತಂಗಿಲ್ಲ, ಚೆನ್ನಾಗಿ ಬರ್ತೈತಿ. ನೆಕ್ಸ್ಟ್ ಇದಕ್ಕೆ ಏನಿಲ್ಲ, ಪುದೀನ ಕೊತ್ತಂಬರಿ ಇರ್ತೈತಲ್ಲ, ಅದನ್ನು ಇದಕ್ಕೆ ಹಾಕೋಬೇಕು ನೀವು. ನೋಡಿರಿ, ಪುದೀನ ಕೊತ್ತಂಬರಿ ಹಾಕೊಂಡ್ಮೇಲೆ ಅದನ್ನೂ ಒಂದು ಸ್ವಲ್ಪ ಬಾಡಿಸ್ಬೇಕಾಕೈತಿ. ನೋಡಿರಿ, ಈ ಥರ ನಾನು ಎರಡು ಒಂದ್ರಾಗ ಒಂದು ಕಪ್ಪಲ್ಲೇ ಹಾಕಿಟ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೆ, ಜಾಸ್ತಿ ಸ್ವಲ್ಪ ಪುದೀನ ಸ್ವಲ್ಪ ಜಾಸ್ತಿ ಇತ್ತು, ಕೊತ್ತಂಬರಿ ಸ್ವಲ್ಪ ಕಡಿಮೆ ಇತ್ತು. ಹಾಕೋಬೋದು, ಏನು ತೊಂದರೆ ಇಲ್ಲ. ನೀವು ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರ್ಬೇಕು. ನೋಡಿರಿ, ಹೀಗೆಲ್ಲ ಮಿಕ್ಸ್ ಆದಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ನಾವು ಟಮಾಟೆನ ಕಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಆ ಟಮಾಟೆ ಹಣ್ಣನ್ನು ಒಂದು ಕಪ್ ಟಮಾಟೆ ಹಣ್ಣನ್ನು ಹಾಕಬೇಕು. ಒಂದು ಕಪ್ ಅಂದರೆ ನಾನಿಲ್ಲೇ ಎರಡು ಟಮಾಟೆ ತೊಗೊಂಡಿದ್ದೆ. ಎರಡು ಟಮಾಟಿನ ಈ ಥರ ಪೀಸ್ ಮಾಡ್ಕೊಂಡಿದ್ದೆ. ಮಾಡ್ಕೊಂಡು ಹಾಕ್ಕೊಂಡು ಅದನ್ನೂ ಒಂದು ಸ್ವಲ್ಪ ಮಿಕ್ಸ್ ಎಲ್ಲ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಎಲ್ಲ ಟಮಾಟದೆಲ್ಲ ಹೋಗೋ ತನಕ ಈ ಥರ ಹುರ್ಕೋಬೇಕು. ಹುರ್ಕೊಂಡ್ರೆ ಚೆನ್ನಾಗಿರ್ತೈತಿ, ಟೇಸ್ಟು ಭಾಳ ಭಾಳ ಚಲೋ ಇರ್ತೈತಿ. ಅದಕ್ಕಾಗಿ ನೀವು ಮಾಡಿರಿ ಅಂತ ಹೇಳ್ತೇನೆ. ನೋಡಿ ಫ್ರೆಂಡ್ಸ್, ಎಲ್ಲ ಆಯ್ತಲ್ಲ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತಾ ಇರ್ಬೇಕು. ಸ್ವಲ್ಪ ಉರಿತಾ ಇದ್ರೆ ಅಷ್ಟೆ. ನೆಕ್ಸ್ಟ್ ಇದಕ್ಕೆ ಏನಂದ್ರೆ ನೋಡಿರಿ, ಉಪ್ಪು ಹಾಕ್ಕೊತಾ ಇದ್ದೇನೆ ನಾನು. ಉಪ್ಪು ಒಂದು ಸ್ವಲ್ಪ ಹಾಕ್ಕೋಬೇಕು, ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಸರಿ ನಾವು ಅಕ್ಕಿ ಎಲ್ಲ ಹಾಕ್ತೀವಲ್ಲ, ಅವಾಗ ಬೇಕಂದ್ರೆ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ನೋಡಿರಿ, ಈಗ ನೆಕ್ಸ್ಟ್ ಏನಂದ್ರೆ ನಾನು ಮಿಕ್ಸಿ ಹಾಕೊಂಡು ಇಟ್ಟಿದ್ದೆಲ್ಲ ಆ ಮಸಾಲಾನ ಇದಕ್ಕೆ ಹಾಕ್ತಾಯಿದ್ದೇನೆ ನಾನೀಗ. ನೋಡಿರಿ, ಆ ಮಸಾಲಾನೆಲ್ಲ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಹುರ್ಕೋಬೇಕು. ಈ ಥರ ಮಿಕ್ಸಿ ಹಾಕಿ ನೆನೆಸಿ ನಾವು ಮಿಕ್ಸಿಗೆ ಹಾಕಿ ಹಾಕೋದ್ರಿಂದ ಟೇಸ್ಟ್ ಭಾಳ ಅಂದ್ರೆ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರ್ತೈತಿ. ಅದಕ್ಕಾಗಿ ನಾನು ಯಾವ ಮೊನ್ನೆ ಮಾಡಿದ ಬಿರಿಯಾನಿಗಿಂತ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತೇಳಿ ಈ ಬಿರಿಯಾನಿನ ಮಾಡೇನಿ, ನೀವು ಮಾಡಿರಿ. ನೋಡಿರಿ ಫ್ರೆಂಡ್ಸ್, ಯಾವ ಥರ ಕಲರ್ ಚೆನ್ನಾಗಿ ಬಂದೈತೆ ಅಂತ. ಇಲ್ಲಿ ಏನಪ್ಪ ಅಂದ್ರೆ ಒಂದು ಅರ್ಧ ಸ್ಪೂನಷ್ಟು ನಾನು ಅರ್ಶಿನ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅರ್ಶಿನ ಪೌಡ್ರ್ ಹಾಕ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ನೋಡಿರಿ, ಮಿಕ್ಸ್ ಎಲ್ಲ ಆದಮೇಲೆ ನೆಕ್ಸ್ಟ್ ಇದಕ್ಕೆ ಏನಂದ್ರೆ ಸ್ವಲ್ಪ ಬಿಸಿ ಆಗ್ಬೇಕದ. ಬಿಸಿ ಬಿಸಿ ಆಯ್ತಂದ್ರೆ ನಾನು ನೋಡ್ರಿ ಇಲ್ಲ ಎರಡು ಸ್ಪೂನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೇನೆ ಇದಕ್ಕೆ. ಧನಿಯಾ ಪೌಡ್ರ್ ಸಣ್ಣ ಸ್ಪೂನ್ಲೆ ಒಂದು ಎರಡು ಸ್ಪೂನ್ ಹಾಕ್ಬೇಕು. ನೀವು ದೊಡ್ಡ ಊಟ ಟಿಫನ್ ತಿನ್ನೋ ಸ್ಪೂನ್ಲೆ ಆದ್ರೆ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ಎರಡು ಹಾಕ್ಬೇಕಂತೇನು ಅವಶ್ಯಕತೆ ಇರಲ್ಲ. ಇಲ್ಲಿ ನಾನು ತೊಗೊಂಡಿದ್ದು ಸಣ್ಣ ಸಣ್ಣ ಇದ್ವಲ್ಲ, ಅದಕ್ಕೆ ಹೇಳಿದ್ದೆ. ಇಲ್ಲೇ ನಾನು ಒಂದು ಕಾಲು ಕಪ್ಪಷ್ಟು ಮೊಸರು ತೊಗೊಂಡಿದ್ದೆಲ್ಲ, ಮೊಸರು ಹಾಕ್ತಾಯಿದ್ದೇನೆ. ಮೊಸರು ಹಾಕೋದ್ರಿಂದ ಟೇಸ್ಟ್ ಭಾಳ ಚೆನ್ನಾಗಿ ಬರ್ತೈತಿ. ಬಿರಿಯಾನಿಗೆ ಯಾವಾಗೂ ಮೊಸರು ಹಾಕಲೇಬೇಕು. ಮೊಸರು ಹಾಕೋದ್ರಿಂದ ಟೇಸ್ಟ್ ಭಾಳ ಡಿಫ್ರೆಂಟಾಗಿ ಬರ್ತೈತಿ. ಇಲ್ಲಿ ನೋಡಿರಿ, ನಾನು ಪಲಾವ್ ಎಲೆ ತೊಗೊಂಡಿದ್ದೆಲ್ಲ, ಆ ಪಲಾವ್ ಎಲೆನೂ ಹಾಕ್ತಾಯಿದ್ದೇನೆ. ಪಲಾವ್ ಎಲೆ ನೀವು ಎಣ್ಣೆ ಹಾಕೋಕ್ಕಿಂತ ಮು ಎಣ್ಣೆ ಹಾಕಿ ಎಲ್ಲ ಫ್ರೈ ಮಾಡ್ಕೊತೀರಲ್ಲ ಉಳ್ಳಾಗಡ್ಡಿ, ಅವಾಗ ಹಾಕ್ಬೇಕಾಗಿತ್ತು. ಬಟ್ ನನಗಿಲ್ಲ ನೆನಪಾಗಲಿಲ್ಲ, ಅದಕ್ಕಾಗಿ ನಾನು ಇವಾಗ ಹಾಕ್ತಾಯಿದ್ದೇನೆ. ಏನು ತೊಂದರೆ ಇಲ್ಲ ನೋಡಿರಿ. ಆಮೇಲೆ ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಬಿಟ್ಟು ಬಿಸಿ ಮಾಡಿ ಈ ಥರ ಮಿಕ್ಸ್ ಮಾಡ್ಬೇಕು ನೋಡಿರಿ. ಇವಾಗ ಐದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೆಲ್ಲ, ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೇನೆ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ಬೇಕು. ಅದಕ್ಕೆ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ ಅಷ್ಟು ಒಳ್ಳೆಯ ಚೆನ್ನಾಗಿ ರುಚಿ ಆಗ್ಬಿಡ್ತೈತಿ. ನೆಕ್ಸ್ಟ್ ಇಲ್ಲಿ ಏನಂದ್ರೆ ನಾವು ಮುಕ್ಕಾಲು ಕೆ ಜಿನ ಚಿಕನ್ ತೊಗೊಂಡಿದ್ದೆಲ್ಲ, ಆ ಚಿಕನ್ನ ಕ್ಲೀನಾಗಿ ತೊಳ್ಕೊಂಬಿಟ್ಟು ಆಮೇಲೆ ಚಿಕನ್ ಇದಕ್ಕೆ ಹಾಕ್ಕೋಬೇಕು ನಾವು. ನೋಡಿರಿ, ಈ ಥರ ಕ್ಲೀನಾಗಿ ತೊಳ್ಕೊಂಡೆ ಎಲ್ಲ ಸ್ವಲ್ಪ ಅರ್ಶಿನ ಪುಡಿ ಸ್ವಲ್ಪ ಉಪ್ಪು ಹಾಕಿ ತೊಳೆದ್ರೂ ಏನು ತೊಂದರೆ ಇಲ್ಲ. ಇಲ್ಲಪ್ಪ ಅಂದ್ರೆ ಹಂಗೆ ತೊಳಿತೆ ಹಂಗೆ ತೊಳಿಬೋದು. ನೋಡಿರಿ, ಈ ಥರ ನೀಟಾಗಿ ತೊಳ್ಕೊಂಡ್ಮೇಲೆ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಆಯ್ತಲ್ಲ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರ್ಬೇಕು. ಮಿಕ್ಸ್ ಮಾಡಿ ಆದಮೇಲೆ ನೆಕ್ಸ್ಟ್ ಇದಕ್ಕೆ ಏನಂದ್ರೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಬೇಕು ಇದಕ್ಕೆ. ನೋಡಿರಿ, ನಾನು ಹಾಕ್ತಾಯಿದ್ದೀನಿ ಗರಂ ಮಸಾಲ ಹಾಕ್ಕೋಬೇಕಾಕೈತಿ ನೀವು. ಗರಂ ಮಸಾಲ ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಮಿಕ್ಸ್ ಮಾಡ್ತಾ ಮಾಡ್ತಾ ನೆಕ್ಸ್ಟ್ ಏನಿಲ್ಲ, ಇದಕ್ಕೆ ನಾನು ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಚಿಕನ್ ಬಿರಿಯಾನಿ ಮಸಾಲ ಒಂದು ಎರಡು ಸ್ಪೂನ್ ಹಾಕಿದ್ರೆ ಸಾಕು, ಭಾಳ ಏನು ಬೇಡ. ಯಾಕಂದರೆ ಏಲಕ್ಕಿ ಮತ್ತು ಲವಂಗ ಚಕ್ಕೆ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ನಾವು ಸ್ವಲ್ಪ ಇದು ಕಮ್ಮಿ ಹಾಕ್ಕೊಂಡ್ರು ಏನು ತೊಂದರೆ ಇಲ್ಲ. ನೋಡಿರಿ, ನಾನು ಬಿರಿಯಾನಿ ಮಸಾಲ ಒಂದು ಎರಡು ಸ್ಪೂನ್ ಹಾಕಿದ್ದೆ ಸಣ್ಣ ಸ್ಪೂನಿಂದ. ಈ ಥರ ಎಲ್ಲ ಹಾಕ್ಕೊಂಡು ಆಯ್ತಂದ್ರೆ ನೆಕ್ಸ್ಟ್ ಇದಕ್ಕೆ ಏನಿಲ್ಲ, ನಾವು ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಕೈತಿ. ನಾವು ಅವಾಗ ಸ್ವಲ್ಪ ಹಾಕ್ಕೊಂಡಿದ್ವಲ್ಲ, ಈಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಕೈತಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಬೇವ್ಸೋಣ. ಬರ್ರಿ ಈಗ ನೋಡಿರಿ, ಉಪ್ಪು ಹಾಕ್ಕೊಂಡೆಲ್ಲ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಮಿಕ್ಸ್ ಮಾಡ್ಕೊಂಡು ಅಷ್ಟೇ ಫ್ರೆಂಡ್ಸ್, ಎಷ್ಟು ಐಟಮ್ ಏನೈತಲ್ಲ ಎಲ್ಲ ಒಂದು ಸರಿ ತೆಗೆದು ಇಟ್ಕೋಬೇಕು. ಇಟ್ಕೊಂಡ್ಮೇಲೆ ಏನಂದ ಒಂದೊಂದು ಒಂದೊಂದು ಹಾಕ್ತಾ ಇರೋದು, ಅದ್ರೊಳಗೆ ಏನು ದೊಡ್ಡ ವಿಷಯ ಇಲ್ಲ. ಬಿರಿಯಾನಿ ಯಾರಾದರೂ ಮಾಡ್ಬೋದು, ಆದ್ರೆ ಗೊತ್ತಿಲ್ಲಲ್ಲ ಸ್ವಲ್ಪ ನೋಡ್ಕೊಂಡ್ರೆ ಏನು ತೊಂದರೆ ಇಲ್ಲ, ಬೇಗ ಕಲ್ಕೊಂಡು ಮಾಡ್ಕೋಬೋದು. ನೋಡಿರಿ, ನೀವು ಈ ಥರ ಮಾಡಿರಿ. ಇವಾಗ ನೋಡಿರಿ, ನಾನು ಇದು ಕಪ್ಪಿಂದ ಮೂರು ಕಪ್ ನೀರು ಹಾಕ್ತಾಯಿದ್ದೇನೆ. ಅದಕ್ಕೆ ನಾನು ಮೂರು ಕಪ್ ನೀರು ಹಾಕ್ಕೊಂಡು ಫುಲ್ ಕುದಿ ಬರೋ ಮಟ್ಟ ಕುದಿಸ್ಬೇಕಾಕೈತಿ. ನೋಡಿ, ಇವಾಗ ಮೂರು ಕಪ್ ಹಾಕ್ಕೊಂತೇನೆ ನಾನು. ನೋಡಿರಿ, ನಂದು ಈ ಬಿರಿಯಾನಿ ರೆಸಿಪಿ ಹೆಂಗೈತೆ ಅಂತ ಹೇಳ್ರಿ. ಚೆನ್ನಾಗಿದ್ರೆ ಚೆನ್ನಾಗೈತೆ ಅಂತ ಹೇಳ್ರಿ, ಲೈಕ್ ಮಾಡಿರಿ. ಮತ್ತು ನಿಮ್ಮ ರಿಲೇಟಿವ್ ಎಲ್ಲ ಇದ್ದರೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿಸ್ರಿ ನನಗೆ. ನನಗೂ ಒಂದು ಸ್ವಲ್ಪ ಖುಷಿ ಆಕೈತಿ, ಇನ್ನೂ ಒಳ್ಳೊಳ್ಳೆ ಅಡುಗೆ ಎಲ್ಲ ಮಾಡಿ ಹಾಕೋಕೆ ಖುಷಿ ಆಕೈತಿ. ಮತ್ತು ಇನ್ನೊಂದು ಐಟಮ್ ಮಾಡಿಟ್ಟೆನೆ ನಾನು.
ಪೆಪ್ಪರ್ ಚಿಕನ್. ಪೆಪ್ಪರ್ ಚಿಕನ್ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬಂದಿತ್ತು, ರುಚಿಯಾಗಿ ಬಂದಿತ್ತು. ಅದನ್ನು ಎಲ್ಲ ಹೆಂಗೆ ಮಾಡಿದೆ ಅಂಥೇಳಿ ಹೇಳ್ಕೊಡ್ತೇನೆ ನಿಮ್ಗೆ. ಎಲ್ಲನೂ ಐಟಮ್ ಸ್ವಲ್ಪ ಐಟಮಿಂದನ ಮಾಡ್ಬೋದು, ಒಳ್ಳೆ ಟೇಸ್ಟ್ ಬರುವಂಥದ್ದು ಪೆಪ್ಪರ್ ಚಿಕನ್. ಅದನ್ನ ನೆಕ್ಸ್ಟ್ ವಿಡಿಯೋದಾಗ ಬಿಡ್ತೇನೆ ನಿಮ್ಗೆ, ಹೆಂಗೆ ಮಾಡ್ದಂತ ಎಲ್ಲ ಡೀಟೇಲಾಗಿ ಹೇಳ್ತೇನೆ ನೋಡಿರಿ. ಎಲ್ಲ ಆದಮೇಲೆ ನೀರೆಲ್ಲ ಹಾಕೊಂಡ್ಮೇಲೆ ಇಲ್ಲೊಂದು ಅರ್ಧ ನಿಂಬೆಹಣ್ಣು ಅಷ್ಟೇ ಹಿಂಡ್ಕೊತಾ ಇದ್ದೀನಿ ನಾನು. ಅರ್ಧ ನಿಂಬೆಹಣ್ಣು ಸಾಕು, ಯಾಕಂದ್ರೆ ನಾವು ಸ್ವಲ್ಪ ಮೊಸರು ಹಾಕಿದ್ವಲ್ಲ, ಅದು ಮೊಸರು ಹಾಕಿದ್ದಕ್ಕೆ ಅರ್ಧ ನಿಂಬೆಹಣ್ಣು ಆದರೆ ಸಾಕು, ಅಷ್ಟೇ ಕರೆಕ್ಟ್ ಆಕೈತಿ. ಇನ್ನೂ ಜಾಸ್ತಿ ಹಾಕೊಂಡ್ರೆ ಹುಳಿ ಆಗ್ಬಿಡ್ತೈತಿ ಬಿರಿಯಾನಿ. ಆದರೆ ನಿಂಬೆಹಣ್ಣು ಹಾಕಲೇಬೇಕು ಬಿರಿಯಾನಿಗೆ. ಸ್ವಲ್ಪ ನಿಂಬೆಹಣ್ಣು ಮತ್ತು ಮೊಸರು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತೈತಿ. ಇಷ್ಟೆಲ್ಲ ಹಾಕೊಂಡು ಆದಮೇಲೆ ಇದಕ್ಕೆ ಮುಚ್ಚಿಟ್ಬಿಡ್ಬೇಕು ಸ್ವಲ್ಪ ಉಪ್ಪು ಹಾಕಿ. ನೋಡಿರಿ, ನಾನು ಅವಾಗ ಉಪ್ಪು ಹಾಕಿದ್ದೆ, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ಮುಚ್ಚಿಟ್ಬಿಡೋಣ. ಅದು ಏನಂದ್ರೆ ಚೆನ್ನಾಗಿ ಕುದಿ ಬರ್ಬೇಕು, ಚಿಕನ್ ಎಲ್ಲ ಒಳ್ಳೆ ಕುದ್ದಿರ್ಬೇಕು. ಕುದಿಯೋ ತನಕ ನೋಡಿರಿ ಈ ಥರ ಕುದ್ದೈತಲ್ಲ, ಕುದ್ದಾಗ ನೀವು ತಿರುಗ್ತಾ ಇರ್ಬೇಕು, ಅದನ್ನ ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು. ಒಳ್ಳೆ ಕುದಿ ಎಲ್ಲ ಬಂದಮೇಲೆ ಅವಾಗ ಏನಿಲ್ಲ, ಲಾಸ್ಟಿಗೆ ಅಕ್ಕಿ ಹಾಕ್ಬೇಕು ನೀವು. ಅದಕ್ಕೆ ಅಕ್ಕಿ ನಾನು ನಿಮ್ಗೆ ಹೇಳ್ತೇನೆ ಯಾವಾಗ ಹಾಕೋದು ಅಂತೇಳಿ. ನೋಡಿರಿ, ನಾನು ಇಲ್ಲಿ ಕುದಿಯಾಕಿಟ್ಟೀನಿ. ಈ ಥರ ಈ ಕುದಿ ಬಂತಲ್ಲ, ಫುಲ್ಲು ಕುದಿ ಬಂತು ನೋಡಿರಿ. ಇವಾಗ ಎಷ್ಟು ಚೆನ್ನಾಗಿ ಕುದೀತೆ ಅಂದ್ರೆ ಎಲ್ಲ ಐಟಮ್ನು ಕುದ್ದು ಮಿಕ್ಸ್ ಆಗ್ಬೇಕು. ನೋಡಿರಿ, ಇಲ್ಲೇ ನಾನು ಸ್ಟೀಮ್ ಅಕ್ಕಿ ಹಾಕ್ತಾಯಿದ್ದೇನೆ, ಸ್ಟೀಮ್ ಅಕ್ಕಿ ಹಾಕ್ತಾಯಿದ್ದೇನೆ. ನಾ ಬಿರಿಯಾನಿ ರೈಸ್ ಯಾವುದು ಏನೂ ತೊಗೊಂಡಿಲ್ಲ ಇಲ್ಲೇ. ಸ್ಟೀಮ್ ಅಕ್ಕಿಯಿಂದನೂ ಒಳ್ಳೆ ಬಿರಿಯಾನಿ ಆಗ್ತೈತಿ, ಮಾಡ್ಬೋದು. ಇಲ್ಲಾಂದ್ರೆ ಜೀರಾ ರೈಸ್ ಸಿಕ್ಕರೆ ಜೀರಾ ರೈಸ್ ತೊಗೋಬೋದು ನೀವು, ಬಾಸ್ಮತಿಯಿಂದನೂ ಮಾಡ್ಬೋದು. ಆದ್ರೆ ನಾನು ಸ್ಟೀಮ್ ಅಕ್ಕಿ ಇತ್ತಲ್ಲ, ಸ್ಟೀಮ್ ಅಕ್ಕಿಯಿಂದ ಮಾಡಿದೆ. ನೀವು ಮಾಡಿರಿ, ಏನು ತೊಂದರೆ ಇಲ್ಲ. ಬಟ್ ರೇಷನ್ ಅಕ್ಕಿಯಿಂದನೂ ಮಾಡ್ಬೋದು, ಆದ್ರೆ ಅಷ್ಟೊಂದು ಇದಾಗಿ ಬರಲ್ಲ, ಸ್ವಲ್ಪ ಮಿಜ್ಜಿ ಆಕೈತಿ. ಅದಕ್ಕೆ ನೀರು ಹದವಾಗಿ ಹಾಕ್ಬೇಕಾಗೈತಿ, ಹೆಚ್ಚು ಕಮ್ಮಿ ಆದ್ರೆ ಅದು ಮಿಜ್ಜಿ ಆಗ್ಬಿಡ್ತೈತಿ. ಅದಕ್ಕಾಗಿ ನಾನು ಇಲ್ಲೇ ಬಿರಿಯಾನಿ ರೈಸ್ ಬೇಡ, ಇವತ್ತು ಸ್ಟೀಮ್ ಅಕ್ಕಿ ಐತಲ್ಲ, ಸ್ಟೀಮ್ ಅಕ್ಕಿಯಿಂದ ಮಾಡಿದೆ, ಭಾಳ ಒಳ್ಳೆ ಚ ಟೇಸ್ಟಾಗಿ ಬರ್ತೈತಿ. ನೋಡಿರಿ, ಈಗ ಅಕ್ಕಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟು ಮುಚ್ಚಿಟ್ಬಿಡ್ಬೇಕು. ಮುಚ್ಚಿಟ್ಟ ಮೇಲೆ ನೋಡಿರಿ ಹೇಳ್ತೇನೆ ನಿಮ್ಗೆ ನೆಕ್ಸ್ಟ್ ಕುದಿ ಎಲ್ಲ ಬರ್ಬೇಕು, ಅದು ತಿರುಗ್ತಾ ಇರ್ಬೇಕು ನೀವು, ಹಂಗೆ ಮುಚ್ಚಿಡಬಾರ್ದು. ನೋಡಿ ಫ್ರೆಂಡ್ಸ್, ಇವಾಗ ಯಾವ ಥರ ಕುದಿ ಬಂತಲ್ಲ, ಈ ಥರ ಕುದಿಬೇಕು. ಕುದಿಯುವಾಗ ನೀವು ನೀಟಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ತಾ ಇರ್ಬೇಕು. ಇಲ್ಲ ತಳ ಹತ್ಕೊಂಡ್ಬಿಡ್ತಂದ್ರೆ ಆಮೇಲೆ ಹೊತ್ತಿ ಬಿಡ್ತೈತಿ. ನೋಡಿ, ಈ ಥರ ಎಲ್ಲನೂ ಚಿಕನ್ ಎಲ್ಲ ಮಿಕ್ಸ್ ಆಗ್ಬೇಕು, ಮಸಾಲೆ ಎಲ್ಲ ಮಿಕ್ಸ್ ಆಗೋ ತನಕ ಈ ಥರ ತಿರುಗ್ತಾ ಇರ್ಬೇಕು. ಈ ಥರ ನೀವು ತಿರುವಿಲ್ಲ ಅಂದರೆ ಅದು ಏನಾಗ್ತೈತಿ, ಒಂದೊಂದು ಒಂದೇ ಒಂದು ಕಡೆ ಅನ್ನ ಒಂದು ಕಡೆ ಮಸಾಲ ಆಗಿಬಿಡ್ತೈತಿ ಅದು. ಅದಕ್ಕೆ ತಿರುಗ್ತಾ ಇದ್ರೆ ನೋಡಿರಿ ಇವಾಗ ಈ ಥರ ಆತಲ್ಲ, ಈ ಹದಕ್ಕೆ ಬರೋ ಮಟನೂ ನೀವು ಒಂದು ಎರಡು ಮೂರು ಸರಿ ತಿರುಗಬೇಕಾಕೈತೆ ಅಷ್ಟೇ ಅದು. ನೋಡಿರಿ ಇವಾಗ ಒಳ್ಳೆ ಮಿಕ್ಸ್ ಆಯ್ತು ನೋಡಿರಿ. ಇವಾಗ ಆಯ್ತಂದ್ರೆ ಅದೇನಿಲ್ಲ, ಹತ್ತು ಹದಿನೈದು ನಿಮಿಷಕ್ಕೆ ಈ ಥರ ಆಕೈತಿ. ಈ ಥರ ಆದಮೇಲೆ ಏನು ಮಾಡ್ಬೇಕು, ಗ್ಯಾಸ್ ಎಲ್ಲ ಆಫ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಬಿಟ್ರೆ ಬಿರಿಯಾನಿ ರೆಡಿ ಆಕೈತಿ. ಬರ್ರಿ ಈಗ ಅಂಬೂರ್ ಬಿರಿಯಾನಿ ಹೋಗಿ ಸರ್ವ್ ಮಾಡೋಣ, ಹೆಂಗೈತೆ ಅಂತ ಹೇಳ್ರಿ. ನೋಡಿ ಫ್ರೆಂಡ್ಸ್, ಇವಾಗ ಹಾಕ್ತೇನೆ, ಒಳ್ಳೆ ಟೇಸ್ಟ್ ಆಗಿತ್ತು, ಹೆಂಗೆ ಬಂದೈತೆ ಅಂತ ನೀವು ಹೇಳ್ರಿ. ಇದಕ್ಕೆ ಸಲಾಟ್ ಅಂತ ಮಾಡ್ತೀವಲ್ಲ, ಸ್ವಲ್ಪ ಈರುಳ್ಳಿ, ಉಳ್ಳಾಗಡ್ಡಿ ಮತ್ತು ಸೌತೆಕಾಯಿ ಹಾಕಿ ಮೊಸರು ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿದ್ರೆ ಇದ್ರ ಜೊತೆಗೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ಅದನ್ನೂ ಮಾಡೀನಿ ಸೈಡಿಗೆ ನೋಡಿರಿ, ಅದನ್ನು ಮಾಡಿಟ್ಟೇನಿ. ನಿಮ್ಗೆ ಅದ್ರದ್ದು ರೆಸಿಪಿ ಬೇಕಂದ್ರೆ ಅದ್ರ ರೆಸಿಪಿನೂ ಹೇಳ್ತೀನಿ. ಭಾಳ ಸಿಂಪಲ್ ಐತಿ, ಏನು ತೊಂದರೆ ಇಲ್ಲ. ಬಿರಿಯಾನಿ ಜೊತೆ ಭಾಳ ಚೆನ್ನಾಗಿರ್ತೈತಿ ತಿನ್ನೋಕೆ. ನೋಡಿರಿ ಇವಾಗ ನಾ ಸೈಡಿಗೆ ಹಾಕ್ತೇನಲ್ಲ, ಇದು ಇದು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ವಿಡಿಯೋದೆಲ್ಲ ಸಿಗೋಣ. Bye bye, love you friends.